ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ದಿನಗಣನೆ ಪ್ರಾರಂಭವಾಗಿದ್ದು, ಇದರ ಮುಖ್ಯ ಆಕರ್ಷಣೆಯಾಗಿರುವಂಥ ನಮ್ಮ ಗಜಪಡೆಯ ತೂಕ ಪರೀಕ್ಷೆ ಇಂದು ನಡೆಯಿತು. ಏನು ಕಾಡಿನಿಂದ ನಾಡಿಗೆ ಬಂದಂಥ ಆನೆಗಳ ತೂಕ ಪರೀಕ್ಷೆಯನ್ನು ಬಂದ ನಂತರ ಮಾಡೋದಾದರೆ, ಪುನಃ ಮತ್ತೊಮ್ಮೆ ದಸರಾ ಅಥವಾ ವಿಜಯದಶಮಿಯ ಮುನ್ನ ಈ ಒಂದು ತೂಕ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಇದು ಒಂದು ರೀತಿಯಲ್ಲಿ ದಸರಾಗೆ ಬಂದಂಥ ನಮ್ಮ ಆನೆಗಳು ದಸರಾದ ವೈಭೋಗವನ್ನು ಅಥವಾ ಇಲ್ಲಿ ರಾಜ ಆತಿಥ್ಯವನ್ನು ಸ್ವೀಕರಿಸಿದ ನಂತರ ಎಷ್ಟು ತೂಕವನ್ನು ಗೇನ್ ಮಾಡಿರ್ತವೆ ಅಥವಾ ಅತಿ ಹೆಚ್ಚು ತೂಕ ಯಾವ ಆನೆ ಇರುತ್ತೆ ಅಂತ ಒಂದು ತಿಳ್ಕೊಳ್ಳುವಂಥದ್ದು. ಬನ್ನಿ ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಆನೆ ಅತಿ ಹೆಚ್ಚು ತೂಕವನ್ನು ಹೊಂದಿದೆ ನೋಡೋಣ. ಮೊದಲಿಗೆ ಈ ತೂಕ ಪರೀಕ್ಷೆಯ ಸಾಲಿನಲ್ಲಿ ಮೊದಲು ಬಂದಂಥದ್ದೇ ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಗಜಪಡೆಯಲ್ಲಿ ಅಂಬಾರಿ ಆನೆಯಾಗಿರುವಂಥ ನಮ್ಮ ಅಭಿಮನ್ಯು ಸರಾಸರಿ ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾನೆ. ಇನ್ನು ಅಭಿಮನ್ಯು ಟೀಮ್ಗೆ ಮಾತ್ರ ಕ್ಯಾಪ್ಟನ್ ಅಲ್ಲ, ಈ ಒಂದು ತೂಕ ಹಾಕುವಂಥ ಪ್ರಕ್ರಿಯೆಯಲ್ಲಿ ಕೂಡ ಮೊದಲನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾನೆ. ಸರಾಸರಿ ಐದು ಸು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆ ಜಿಯನ್ನು ಹೊಂದಿದ್ದು, ಬಂದಂಥ ಹದಿನಾಲ್ಕು ಆನೆಗಳಲ್ಲಿ ಅಭಿಮನ್ಯುವೇ ಹೆಚ್ಚು ದೇಹದ ತೂಕವನ್ನು ಹೊಂದಿದ್ದಾನೆ. ದಸರಾದ ಹೆಣ್ಣಾನೆ ಲಕ್ಷ್ಮಿ. ಲಕ್ಷ್ಮಿ ಎರಡು ಸಾವಿರದ ಆರುನೂರ ಇಪ್ಪತ್ತೈದು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾಳೆ. ಇನ್ನು ಲಕ್ಷ್ಮಿ ದಸರಾ ಅಂಬಾರಿಯ ಆನೆ ಅಭಿಮನ್ಯುವಿನ ಜೊತೆ ಮೆರವಣಿಗೆಯಲ್ಲಿ ಬಹಳಷ್ಟು ಸುಂದರವಾಗಿ ಹೆಜ್ಜೆಯನ್ನ ಇಡಲಿಕ್ಕೆ ತಯಾರಾಗಿದ್ದಾಳೆ.
ನಮ್ಮ ಮುಂದಿನ ಆನೆ ಭೀಮಾ. ಬಹಳಷ್ಟು ಜನರ ಪ್ರೀತಿಗೆ ಪಾತ್ರವಾಗಿರುವಂಥ ನಮ್ಮ ಭೀಮಾ ಈಗ ಐದು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾನೆ. ಇವನು ಮೊದಲು ಕಾಡಿನಿಂದ ನಾಡಿಗೆ ಬಂದಾಗ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ಕೆ ಜಿ ತೂಕವನ್ನು ಹೊಂದಿದ್ದ. ಬರೋಬ್ಬರಿ ನಾನ್ನೂರ ಮೂವತ್ತೈದು ಕೆ ಜಿ ದೇಹವಾದ ತೂಕವನ್ನು ಹೆಚ್ಚಿಸಿಕೊಂಡಿದ್ದಾನೆ. ಬಂದಿರುವಂಥ ದಸರಾದ ಎಲ್ಲ ಆನೆಗಳಲ್ಲಿ ಅತಿ ಹೆಚ್ಚು ದೇಹದ ತೂಕವನ್ನು ಹೆಚ್ಚಿಸಿಕೊಂಡಿರುವಂಥ ಆನೆ ನಮ್ಮೆಲ್ಲರ ನೆಚ್ಚಿನ ತಿಂಡಿಪೋತ ಭೀಮಾ. ದೇಹದ ತೂಕ ಮಾತ್ರ ಹೆಚ್ಚಿಸಿಕೊಳ್ಳದೆ ನವರಾತ್ರಿಯ ಸಂದರ್ಭದಲ್ಲಿ ರಾಜಮನೆತನದಿಂದ ನಡೆಯುವಂಥ ಎಲ್ಲ ಪೂಜೆಗಳಲ್ಲಿ ಪಟ್ಟದ ನಿಶಾನೆ ಆನೆಯಾಗಿ ಭಾಗವಹಿಸ್ತಾ ಇದ್ದಾನೆ ನಮ್ಮೆಲ್ಲರ ನೆಚ್ಚಿನ ಭೀಮಾ.
ತಿಂಡಿ ನಾರ್ಮಲ್ ಐತೆ, ಬರೀ ಆನೆ ತೂಕ ಅಷ್ಟೇ. ತಿಂಡಿ ಇಲ್ಲ ಮಾಡಬೇಕು. ಈಗ ಬರ್ತೀನಿ, ಅವರು ಬರ್ತಾವ್ರೆ. ಬಂದೆ ಅಣ್ಣ ನಾನು, ಹತ್ತು ನಿಮಿಷ ಬಂದೆ ಬಂದೆ. Okay okay.
Eklavya Eklavya ಐದು ಸಾವಿರದ ತೊಂಬತ್ತೈದು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾನೆ. ಮೊದಲನೇ ಬಾರಿ ದಸರಾಗೆ ಬಂದಿದ್ರೂ ಕೂಡ ಏಕಲವ್ಯ ಯಾರಿಗೂ ಇವನು ಮೊದಲನೇ ಬಾರಿ ಬಂದಿದ್ದಾನೆ ಅಂತ ಅನಿಸುವುದಿರೋ ಹಾಗೆ ವರ್ತಿಸ್ತಿರುವಂಥದ್ದು, ಹಾಗೆ ಎಲ್ಲ ತಾಲೀಮಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಇದರ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ದೇಹದ ತೂಕವನ್ನು ಕೂಡ ಹೆಚ್ಚಳ ಮಾಡಿಕೊಂಡಿದ್ದಾನೆ ಏಕಲವ್ಯ. ಈಗ ಸದ್ಯಕ್ಕೆ ಐದು ಸಾವಿರದ ತೊಂಬತ್ತೈದು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾನೆ.
ಏಕಲವ್ಯ.
ರೋಹಿತ ರಾಜ ಮನೆತನಕ್ಕೆ ಬಹಳಷ್ಟು ಪ್ರಿಯವಾದಂಥ ಆನೆ. ಇನ್ನು ದಸರಾದಲ್ಲಿ ಇವನು ಎರಡನೇ ಬಾರಿ ಭಾಗವಹಿಸ್ತಾ ಇದ್ದಾನೆ. ಹಾಗೆ ರೋಹಿತನ ಈಗ ಇರುವಂಥ ದೇಹದ ತೂಕ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೆ ಜಿ.
ಇಲ್ಲ. ಹೇಳ್ತಾರೆ.
ಮುಂದಿನ ಆನೆ ಲಕ್ಷ್ಮಿ. ಹಾಗೆ ಈಕೆಯನ್ನ ದೊಡ್ಡ ಅರವೆಯ ಲಕ್ಷ್ಮಿ ಅಂತ ಕೂಡ ಕರೆಯಲಾಗುತ್ತೆ. ಯಾಕೆಂತಂದ್ರೆ ಈಕೆ ಬಂದಿರುವಂಥ ಒಂದು ಆನೆಯ ಬಿಡಾರ ದೊಡ್ಡ ಅರವೆ. ಹಾಗಾಗಿ ದೊಡ್ಡ ಅರವೆಯ ಲಕ್ಷ್ಮಿಯ ದೇಹದ ತೂಕ ಮೂರು ಸಾವಿರದ ಐನೂರ ಎಪ್ಪತ್ತು ಕೆ ಜಿಗಳು.
ಬಾಯ್.
ಕಂಜನ್ ನೋಡಲು ಬಹಳಷ್ಟು ಸುಂದರವಾಗಿರುವಂಥ ಕಂಜನ್ ಕೂಡ ಬಹಳಷ್ಟು ಜನರ ಪ್ರೀತಿಗೆ ಪಾತ್ರರಾಗಿದ್ದಾನೆ. ಹಾಗೆ ಈ ಬಾರಿ ರಾಜಮನೆತನದ ಪೂಜೆಗಳಿಗೆ ಭಾಗವಹಿಸುವಂಥ ಪಟ್ಟದ ಆನೆಯಾಗಿ ಆಯ್ಕೆಯಾಗಿದ್ದಾನೆ. ಇನ್ನು ಕಂಜನ್ ಈ ಬಾರಿ ಹೊಂದಿರುವಂಥ ದೇಹದ ತೂಕ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಕೆ ಜಿಯನ್ನು ಹೊಂದಿದ್ದಾನೆ. ಮುಂದಿನ ಆನೆ ಪ್ರಶಾಂತ. ಇವನಿಗೆ ಸಾಕಷ್ಟು ವರ್ಷ ದಸರಾದ ಅನುಭವ ಇದೆ. ಇದರ ಜೊತೆಯಲ್ಲಿ ಈ ಬಾರಿಯ ವೈಶಿಷ್ಟ್ಯತೆ ಬಹಳಷ್ಟು ಥರದ ತಾಲೀಮಿನಲ್ಲಿ ಪ್ರಶಾಂತ ಭಾಗವಹಿಸಿದ್ದಾನೆ. ಹಾಗೆ ಎಲ್ಲ ಥರದ ತಾಲೀಮಿನಲ್ಲೂ ಕೂಡ ಸೈ ಎನಿಸಿಕೊಂಡಿದ್ದಾನೆ. ಇನ್ನು ಪ್ರಶಾಂತ ಈ ಬಾರಿ ಇರುವಂಥ ತೂಕ ಐದು ಸಾವಿರದ ಇನ್ನೂರ ನಲವತ್ತು ಕೆ ಜಿಗಳು. ಸುಗ್ರೀವ ಸದೃಢವಾದಂಥ ಮೈಕಟ್ಟನ್ನು ಹೊಂದಿದ್ದು ಸುಂದರವಾದಂಥ ಮುಖಲಕ್ಷಣವನ್ನು ಕೂಡ ಹೊಂದಿದ್ದಾನೆ. ಬಹಳಷ್ಟು ಜನರಿಗೆ ಸುಗ್ರೀವನನ್ನು ನೋಡಿದ್ರೆ ನಿಜವಾಗ್ಲೂ ಇವನು ಭವಿಷ್ಯದ ಅಂಬಾರಿ ಆನೆ ಆಗುವಂಥ ಎಲ್ಲ ಒಂದು ಲಕ್ಷಣಗಳನ್ನು ಹೊಂದಿದ್ದಾನೆ ಅಂತ ಹೇಳ್ಬೋದಾಗಿದೆ. ಇನ್ನು ಇದರ ಜೊತೆಯಲ್ಲಿ ಸುಗ್ರೀವ ಈ ಬಾರಿ ಹೊಂದಿರುವಂಥ ದೇಹದ ತೂಕ ಐದು ಸಾವಿರದ ಐನೂರ ನಲವತ್ತೈದು ಕೆ ಜಿ.
ಗೋಪಿ ದಸರಾದಲ್ಲಿ ಬಹಳಷ್ಟು ವರ್ಷದ ಅನುಭವವಿದ್ದು ಈ ಬಾರಿ ಗೋಪಿ ಯಾವ ಜವಾಬ್ದಾರಿಯನ್ನ ಹೊರ್ತಾನೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಅರಣ್ಯ ಇಲಾಖೆ ಗೋಪಿಯನ್ನ ನೌಪತ್ತಾನೆಯಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು ಗೋಪಿಯ ದೇಹದ ತೂಕ ಐದು ಸಾವಿರದ ಇನ್ನೂರ ಎಂಬತ್ತು ಕೆ ಜಿಯನ್ನು ಹೊಂದಿದ್ದಾನೆ. ಮುಂದಿನ ಹೆಣ್ಣಾನೆ ವರಲಕ್ಷ್ಮಿ. ಸದ್ಯಕ್ಕೆ ಗಜಪಡೆಯಲ್ಲಿ ಆಗಮಿಸಿರುವಂಥ ಹದಿನಾಲ್ಕು ಆನೆಗಳ ಪೈಕಿ ವರಲಕ್ಷ್ಮಿ ಹಿರಿಯ ಆನೆ. ಇನ್ನು ಹೆಣ್ಣಾನೆಗಳ ಪೈಕಿ ದೊಡ್ಡರ್ವಿಯ ಲಕ್ಷ್ಮಿಯ ನಂತರ ವರಲಕ್ಷ್ಮಿ ಅತಿ ಹೆಚ್ಚು ದೇಹದ ತೂಕವನ್ನು ಹೊಂದಿರ್ತಾಳೆ. ಮೂರು ಸಾವಿರದ ಐನೂರ ಐವತ್ತ ಐದು ಕೆ ಜಿ ದೇಹದ ತೂಕವನ್ನು ವರಲಕ್ಷ್ಮಿ ಹೊಂದಿದ್ದಾಳೆ.
ಫುಲ್ ಬಾಡಿ ಬಂದರೆ ಚೆನ್ನಾಗಿರ್ತದೆ, ಇದು ಬರೀ ಕೈಯಲ್ಲಿ ಲಾಟಿ ಬಂದ್ಬಿಡ್ತದೆ.
ಮಹೇಂದ್ರ ಮಹೇಂದ್ರ ಅನ್ನುವಂಥ ಹೆಸರಿನಲ್ಲೇ ಒಂದು ಶಕ್ತಿ ಇದೆ. ಹಾಗೆ ಮಹೇಂದ್ರ ಶ್ರೀರಂಗಪಟ್ಟಣದ ದಸರಾವನ್ನ ಅದ್ಧೂರಿಯಾಗಿ ಮುಗಿಸಿಕೊಂಡು ಬಂದಿದ್ದಾನೆ. ಇನ್ನು ಬರೋಬ್ಬರಿ ಮೂರು ಬಾರಿ ಶ್ರೀರಂಗಪಟ್ಟಣ ದಸರಾದ ಅಂಬಾರಿ ಆನೆ ಆಗಿದ್ದಂಥ ನಮ್ಮ ಮಹೇಂದ್ರ ಈ ಬಾರಿ ದೇಹದ ತೂಕ ಐದು ಸಾವಿರದ ನೂರ ಐವತ್ತು ಕೆ ಜಿಯನ್ನು ಹೊಂದಿದ್ದಾನೆ. ಅಷ್ಟು ಮಾತ್ರವಲ್ಲದೆ ಬಹಳಷ್ಟು ಜನರ ಪ್ರೀತಿ, ನಿರೀಕ್ಷೆ, ಆಸೆಯಂತೆ ಭವಿಷ್ಯದ ಮೈಸೂರಿನ ತಾಯಿ ಚಾಮುಂಡೇಶ್ವರಿಯನ್ನ ಹೊರುವಂಥ ಅಂಬಾರಿ ಆನೆ ಆಗುವಂಥ ಎಲ್ಲ ಲಕ್ಷಣವನ್ನ ಮಹೇಂದ್ರ ಹೊಂದಿದ್ದಾನೆ.
ದಸರಾದಲ್ಲಿ ಪಾಲ್ಗೊಳ್ತಾ ಇರುವಂಥ ಮತ್ತೊಂದು ಹೆಣ್ಣಾನೆ ಹಿರಣ್ಯ. ಹಿರಣ್ಯ ಕೂಡ ಈ ಬಾರಿ ಅಭಿಮನ್ಯುವಿನ ಜೊತೆ ಸುಂದರವಾದ ಹೆಜ್ಜೆಯನ್ನ ಇಡ್ಲಿಕ್ಕೆ ತಯಾರಾಗಿದ್ದಾಳೆ. ಹಾಗೆ ಹಿರಣ್ಯಳ ಈಗಿನ ಬರೋಬ್ಬರಿ ದೇಹದ ತೂಕ ಮೂರು ಸಾವಿರದ ನೂರ ಅರವತ್ತು ಕೆಜಿ.
ಈ ಬಾರಿಯ ತೂಕದಲ್ಲೂ ಸಹ ಕ್ಯಾಪ್ಟನ್ ಅಭಿಮನ್ಯುಗೆ ಅಗ್ರಸ್ಥಾನವನ್ನು ಸಹ ಲಭ್ಯವಾಗಿರುವಂಥದ್ದು. ಅಭಿಮನ್ಯು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೆಜಿ ತೂಕವನ್ನು ಹೊಂದಿದ್ರೆ, ಲಕ್ಷ್ಮಿ ಎರಡು ಸಾವಿರದ ಆರುನೂರ ಇಪ್ಪತ್ತೈದು ಕೆಜಿ ತೂಕವನ್ನು ಹೊಂದಿರುವಂಥದ್ದು. ಇನ್ನು ಭೀಮಾ ಐದು ಸಾವಿರದ ಇನ್ನೂರ ನಲವತ್ತು ಕೆಜಿ ಹೊಂದಿದ್ದು, ಸುಗ್ರೀವ ಐದು ಸಾವಿರದ ಐನೂರ ನಲವತ್ತು ಕೆಜಿ ತೂಕವನ್ನು ಹೊಂದಿರುವಂಥದ್ದು. ಗೋಪಿ ಐದು ಸಾವಿರದ ನೂರ ಒಂಬತ್ತು ಕೆಜಿ ತೂಕವನ್ನು ಹೊಂದಿದೆ. ವರಲಕ್ಷ್ಮಿ ಮೂರು ಸಾವಿರದ ಐನೂರ ಐವತ್ತೈದು ಕೆಜಿ ತೂಕವನ್ನು ಹೊಂದಿರುವಂಥದ್ದು. ತೂಕದಲ್ಲಿ ಕ್ಯಾಪ್ಟನ್ ಅಭಿಮನ್ಯು ಮೊದಲ ಸ್ಥಾನವನ್ನು ಪಡೆದುಕೊಂಡ್ರೆ, ಸುಗ್ರೀವ ಎರಡನೇ ಸ್ಥಾನವನ್ನು ಕಾಡಿನಿಂದ ನಾಡಿಗೆ ಬಂದು ಐವತ್ತು ಕಳೆದಿರುವಂಥ ಕಾರಣಕ್ಕಾಗಿ ಆ ಅರಮನೆ ಆವರಣ.
ಧನಂಜಯ ಧನಂಜಯನ ದೇಹದ ತೂಕ ಐದು ಸಾವಿರದ ಇನ್ನೂರ ಐವತ್ತ ಐದು ಕೆಜಿಗಳು. ಅರ್ಜುನನನ್ನ ಕಳ್ಕೊಂಡ ನಂತರ ನಿಶಾನೆ ಆನೆಯ ಜಾಗವನ್ನ ಯಾವ ಆನೆ ತುಂಬುತ್ತೆ ಅನ್ನುವಂಥ ಪ್ರಶ್ನೆಗೆ ಇದೀಗ ಉತ್ತರ ಸಿಕ್ಕಿದೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾದ ಮೆರವಣಿಗೆಯಲ್ಲಿ ನಿಶಾನೆ ಆನೆಯಾಗಿ ಭಾಗವಹಿಸ್ತಾ ಇದ್ದಾನೆ ನಮ್ಮೆಲ್ಲರ ನೆಚ್ಚಿನ ಧನಂಜಯ. ಅರ್ಜುನನ ಆಶೀರ್ವಾದ ಸದಾಕಾಲ ಧನಂಜಯನ ಮೇಲೆ ಕೂಡ ಇರಲಿ ಅಂತ ಹೇಳ್ತಾ, ಈ ಬಾರಿ ಧನಂಜಯ ಐದು ಸಾವಿರದ ಇನ್ನೂರ ಐವತ್ತ ಐದು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದು ನಿಶಾನೆ ಆನೆಯ ಜವಾಬ್ದಾರಿಯನ್ನು ಹೊರಲಿದ್ದಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಕಾಡಿನಿಂದ ನಾಡಿಗೆ ಬಂದಂಥ ನಮ್ಮ ಆನೆಗಳು ಎಷ್ಟು ದೇಹದ ತೂಕವನ್ನು ಹೆಚ್ಚಳ ಮಾಡ್ಕೊಂಡಿದ್ದಾವೆ. ಮೊದಲನೇ ಸ್ಥಾನವನ್ನು ಅಭಿಮನ್ಯು ಗಿಟ್ಟಿಸ್ಕೊಂಡ್ರೆ ಸುಗ್ರೀವ ಎರಡನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾನೆ. ಇದಾದ ನಂತರ ವಿಜಯದಶಮಿಗೆ ನಮ್ಮ ಎಲ್ಲ ಆನೆಗಳು ಸಿದ್ಧವಾಗ್ತಾ ಇದ್ದಾವೆ. ಇನ್ನು ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C V J Kousalya YouTube channel. And this is M C V J Kousalya signing off. ನಮಸ್ಕಾರ.